ನನ್ನ ಹೆಸರು ಎ.ಕೆ. ಹುಡುಗಪ್ಪ. ಕರ್ನಾಟಕ ಮಾದಿಗ ದಂಡೋರ ಒಳ ಮೀಸಲಾತಿ ಹೋರಾಟ ಸಮಿತಿಯ ಹಿರಿಯ ಉಪಾಧ್ಯಕ್ಷರಾಗಿ ಸುಮಾರು 30 ವರ್ಷಗಳಿಂದ ದಂಡೋರದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಬಳ್ಳಾರಿ ಜಿಲ್ಲೆಯ ಪತ್ರಿಕಾ ಮಾಧ್ಯಮದ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೆಯುವ ವಿಷಯವೇನೆಂದರೆ, ದಿನಾಂಕ 18/8/2025ರಂದು ಒಳ ಮೀಸಲಾತಿ ಪಿತಾಮಹ ಆದಂಥ ಮಂದಕೃಷ್ಣ ಪದ್ಮಶ್ರೀ ಇವರು ಕೂಡ ಈ ಒಂದು ಹೋರಾಟಕ್ಕೆ ಆದೇಶವನ್ನು ಮಾಡಿರ್ತಾರೆ. ಆ ಹೋರಾಟ ಯಾವ ಮಟ್ಟದಲ್ಲಿ ಇರ್ತದಂದರೆ ಆ 18ನೇ ತಾರೀಕು ದಿನದಿಂದ ಊಹಿಸಬಲ್ಲದು. ಆಗ.